ಸ್ವಾಮಿ ಶ್ರೀ ವರಾಹ ದೇವಸ್ಥಾನ ಹಾಗೂ ಗಂಗಾಧರ ದೇಣಿಗೆಯನ್ನು ಸಂಗ್ರಹಿಸಲು ನಾವು ಕೃಪೆಗೆ ಪಾತ್ರರಾಗಿ ಸಾವಿರ ವರ್ಷದ ನಂತರ ನಡೆಯುತ್ತಿರುವ ಈ ಸುಸಂದರ್ಭದ ಸುಯೋಗದಲ್ಲಿ.
ರಾಜೇಶ್ ಹೆಬ್ಬಾರ್ ಅಂತ ವ್ಯವಸ್ಥಾಪ ಮಹಾರಾಜ ಸ್ವಾಮಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನಾಗಿರುತ್ತೇನೆ. ಈ ಮಹಾರಾಜ ಸ್ವಾಮಿ ದೇವಸ್ಥಾನ ಅನ್ನುವಂಥದ್ದು ಎರಡು ಸಾವಿರ ವರ್ಷಗಳ ಐತಿಹ್ಯ ಇರುವಂತಹ ಒಂದು ದೇವಸ್ಥಾನ. ಕರ್ಕಾಟಕ ಮಾಸ ಜಾತ್ರೆಯು ಇಲ್ಲಿ ವಿಶೇಷವಾದಂತಹ ಒಂದು ಪರ್ವಕಾಲವಾಗಿದೆ. ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ಸಹಸ್ರಾರು ಸಂಖ್ಯೆಯ ಭಕ್ತರು ಸಮುದ್ರ ಸ್ನಾನ, ನದಿ ಸ್ನಾನ ಹಾಗೂ ದೇವರ ದರ್ಶನವನ್ನು ಪಡೆದಿರುತ್ತಾರೆ. ನಮ್ಮ ಮುಂದಿನ ಗುರಿ ದೇವಸ್ಥಾನ ಸಮಗ್ರದ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡುತ್ತಾ ಇದ್ದೇವೆ.
ನಾನು ರಾಜಶೇಖರ್ ಹೆಬ್ಬಾರ್ ಮರವಂತೆ, ಉಡುಪಿಯಲ್ಲಿ ವಾಸವಾಗಿರ್ತೇನೆ. ಈ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿ ಎಲ್ಲ ಸೇರಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಸುಮಾರು ಹನ್ನೆರಡು ತಿಂಗಳ ಹಿಂದೆ ಇಲ್ಲಿ ಅಭಿವೃದ್ಧಿ ಸಮಿತಿಯನ್ನು ಜಿಲ್ಲಾಧಿಕಾರಿಗಳು ನೇಮಕ ಮಾಡಿದರು. ಈ ದೇವಾಲಯ ಎನ್ನುವಂಥದ್ದು ತುಂಬ ಎರಡು ಸಾವಿರ ವರ್ಷಗಳಷ್ಟು ಪುರಾತನವಾದಂಥ ದೇವಸ್ಥಾನವಾಗಿದ್ದು, ಮಹಾರಾಜನೊಬ್ಬ ತನ್ನ ದಿಗ್ವಿಜಯಕ್ಕೋಸ್ಕರ ಹೋಗಿ ಹದಿನೆಂಟು ವರ್ಷಗಳ ಕಾಲ ವಾಪಸ್ಸು ಬರದೆ ದಿಗ್ವಿಜಯ ಮುಗಿಸಿ ಮನೆಗೆ ಬರುವಾಗ ಅಂತಃಪುರದಲ್ಲಿ ರಾಣಿ ಪರಪುರುಷನೊಟ್ಟಿಗೆ ಮಲಗಿರುವುದನ್ನು ನೋಡಿ ಕೋಪಗೊಂಡು ಅವನ ಪರಪುರುಷನ ಕುತ್ತಿಗೆಯನ್ನು ತುಂಡ ಕತ್ತಿ ಖಡ್ಗದಿಂದ ತುಂಡರಿಸಿ ಬಿಡ್ತಾನೆ. ಆಗ ರಾಣಿ ಎಚ್ಚರಗೊಂಡು ಪ್ರಲಾಪಗೊಳ್ತಾಳೆ, ಯಾರನ್ನು ತುಂಡರಿಸಿದ್ಯಾ, ಅವನು ನಿನ್ನ ಮಗ, ನೀನು ಹೋಗುವಾಗ ನಾನು ಗರ್ಭಿಣಿಯಾಗಿದ್ದೆ, ಈಗ ಮಗನನ್ನು ನೀನು ತುಂಡರಿಸಿ ಮಗನ ಕೊಂದಂಥ ಮಹಾರಾಜನಾದೆ ನೀನು ಅಂತೇಳಿ. ಅವನು ಆ ಪಶ್ಚಾತ್ತಾಪದಿಂದ ಪರಿಪರಿಯಾಗಿ ಪಶ್ಚಾತ್ತಾಪಪಟ್ಟು ಕುಲಪುರೋಹಿತರನ್ನು ಕುಲಗುರುಗಳನ್ನು ಕೇಳಿದಾಗ ಕುಲಗುರುಗಳು ಮತ್ತು ಕುಲಪುರೋಹಿತರು ಅವರಿಗೆ ವಿಷ್ಣುವನ್ನು ಪ್ರಾರ್ಥನೆ ಮಾಡಿ ಪಾಪವನ್ನು ಪರಿಹರಿಸಿಕೋ ಎನ್ನುವಂಥ ಒಂದು ಸಲಹೆಯನ್ನು ಕೊಟ್ಟ ಪ್ರಕಾರ ಆತ ವಿಷ್ಣುವನ್ನು ಪರಿಪರಿಯಾಗಿ ಪ್ರಾರ್ಥನೆ ಮಾಡ್ತಾನೆ. ಆಗ ವಿಷ್ಣು ಸ್ವಪ್ನದಲ್ಲಿ ಬಂದು ಅವನಿಗೆ ಹೇಳ್ತಾನೆ, ನಾನು ವರಾಹ ವಿಷ್ಣು ಮತ್ತು ನಾರಸಿಂಹನಾಗಿ ಕಡಲ ತಡಿಯಲ್ಲಿ ನಾನು ನಿಂತಿದ್ದೇನೆ, ಅಲ್ಲಿಗೆ ಹೋಗಿ ನನ್ನನ್ನು ಆರಾಧನೆ ಮಾಡು ಮತ್ತು ನನಗೆ ಗುಡಿಯನ್ನು ಕಟ್ಟಿಸು, ನಿನ್ನ ಪಾಪ ಪರಿಹಾರ ಆಗ್ತದೆ ಅಂತ ಹೇಳಿದ ಪ್ರಕಾರ ದೋಣಿಯಲ್ಲಿ ಬಂದಾಗ ದೋಣಿ ಬಂದು ಈ ಕಡಲ ತಡಿಯಲ್ಲಿ ನಿಂತಿತು. ಇಲ್ಲಿ ನೋಡುವಾಗ ವರಾಹ ವಿಷ್ಣು ನಾರಸಿಂಹ ದೇವರು ಇಲ್ಲಿ ಪ್ರತಿಷ್ಠಿತಗೊಂಡಿದ್ದರು. ಇಲ್ಲಿ ಬಂದು ಸಮುದ್ರದಲ್ಲಿ ಸ್ನಾನ ಮಾಡಿ, ನದಿಯಲ್ಲಿ ಸ್ನಾನ ಮಾಡಿ, ಪ್ರತಿದಿನವೂ ತಪಸ್ಸನ್ನು ಆಚರಿಸಿ ದೇವರನ್ನು ಆರಾಧನೆ ಮಾಡಿರುವುದರಿಂದ ಆತನ ಪಾಪವೆಲ್ಲ ಪರಿಹಾರ ಆಯಿತು ಎನ್ನುವಂಥದ್ದು ಐತಿಹ್ಯ. ಆದ್ದರಿಂದ ಮಹಾರಾಜ ಸ್ವಾಮಿ ಕಟ್ಟಿರುವಂಥ ದೇವಸ್ಥಾನ, ಆದ್ದರಿಂದ ಮಹಾರಾಜ ಸ್ವಾಮಿ ಶ್ರೀ ವರಾಹ ದೇವಸ್ಥಾನ ಎನ್ನುವಂಥ ಹೆಸರು ಈ ಕ್ಷೇತ್ರಕ್ಕೆ ಬಂತು. ಮುಂದೆ.
ಅಡ್ಡಿಲ್ಲ. ಹಾಂ,
ಯಾವ ಫಸ್ಟ್ ವರ್ಷನಾ ಇವಾಗ?
ಇಲ್ಲ, ಸುಮಾರು ವರ್ಷ ಆಯ್ತು, ಸುಮಾರು ವರ್ಷ ಆಯ್ತು.
ಎಲ್ಲ ವರ್ಷಕ್ಕಿಂತ ಈ ವರ್ಷ ಹೇಗೆ?
ಈ ವರ್ಷ ಕಮ್ಮಿ, ಮಳೆ ಅಲ್ಲ. ಮತ್ತೆ ಪ್ರತಿ ವರ್ಷ ಅಡ್ಡಿಲ್ಲ, ಈ ವರ್ಷ ಕಮ್ಮಿ.
ಹೇಗೆ ಏಲಂ ಬಾಡಿಗೆ ಎಲ್ಲ ಹೇಗೆ?
ಹಾಗೆ ಅದೇ ಸ್ವಲ್ಪ ಜಾಸ್ತಿನೇ, ಎಂತ ಮಾಡೋಕಿಲ್ಲ, ಏಲಮ್ಮಲ್ಲ.
ಲಾಸಲ್ಲಿ ಇದು ಮಾಡ್ತಾ ಇದ್ದೀವಿ, ಲಾಸ ಹೇಗೆ?
ಹಾಂ, ಇಲ್ಲ, ನಮ್ಮ ಲೈನ್ ಅಲ್ಲ ಇದಾ ಕಂಟಿನ್ಯೂ.
ಎಷ್ಟು ಏಲಂ ಇದೆ ಇದು?
ಇದು ಹತ್ತು ಫೀಟಿಗೆ ಐದೂವರೆ ಸಾವಿರ.
ಹತ್ತು ಪೀಟಿಗೆ
ಹತ್ತು ಹತ್ತು ಫೀಟಿಗೆ ಐದೂವರೆ.
ಹಾಂ, ಬಂದವರೆಲ್ಲ ಡಿಮ್ಯಾಂಡ್ ಮಾಡಿದ್ರು. ಹತ್ತು ಪೀಟಿಗೆ ಐದುವರೆ ಸಾವಿರ ತಗೊಂಡ್ರು. ಹತ್ತು ವ್ಯಾಪಾರ ಅಂತ ಇಲ್ಲ, ಐದುವರೆ ಸಾವಿರ.
ಹತ್ತು ಪೀಟಿಗೆ ಹತ್ತು ಪೀಟಿಗೆ ಐವತ್ತು ಸಾವಿರ.
ಅಯ್ಯೋ, ಐದೂವರೆ ಮಾರಿ ಭಾಷೆ ಬರ್ತಿಲ್ಲ.
ಐದೂವರೆ ಐದೂವರೆ ಸಾವಿರ.
ಹೇಗೆ ಪೂರೈಸ್ತದ?
ಇಲ್ಲ, ಏನು ಪೂರೈಸಲಿಲ್ಲ. ಜನನೂ ಇಲ್ಲ ಈ ಸಲ, ಮಳೆ ಜಾಸ್ತಿ, ಹಾಗೆ ಎಂತ ವ್ಯಾಪಾರ ಇಲ್ಲ. ಈಗ ಒಂದು ಸ್ವಲ್ಪ ಚೆನ್ನಾಗಿದೆ. ಈಗ ನೋಡಿ, ನಾವೇ ಇಬ್ಬರೇ ಇತ್ತಲ್ಲ,
ಪೂರೈಸೋದಿಲ್ಲ ಒಟ್ಟು ಎಟ ಎಲ್ಲ ಬತ್ತರೆಲ್ಲ ಬರೋದು ಅಷ್ಟೇ, ಒಟ್ಟು ಪೂರೈಸೋದಿಲ್ಲ, ಒಟ್ಟು ಚಟ.
ಭಾರಿ ಕಷ್ಟ ಈ ಸಲ.
ವಿಷ್ಣುನಲ್ಲೂ ನರಸಿಂಹಾವತಾರನಲ್ಲೂ ಗಂಗಾಧರನಲ್ಲೂ ಪ್ರಾರ್ಥಿಸ್ಕೊಳ್ತಾ ಈ ಇಂದಿನ ಜಾತ್ರೆಗೆ ಒಂದೆರಡು ನುಡಿಯನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟಿರು. ಹಾಗೆ ಅದರಲ್ಲದೆ ನಾವೀಗ ಜೀರ್ಣೋದ್ಧಾರ ರಾಜಶೇಖರ್ ಹೆಬ್ಬಾರ್ ಹೇಳಿದಾಗೆ ಅವರೇ ಮುಗ್ ಅದರ ಜೀರ್ಣೋದ್ಧಾರದ ಅಧ್ಯಕ್ಷರಾಗಿದ್ದಾರೆ. ಇತ್ತೀಚಿನ ದಿನದಲ್ಲಿ ನಾವೊಂದು ಜೀರ್ಣೋದ್ಧಾರ ಮಾಡಬೇಕನ್ನುವ ಕನಸು ಪೂರ್ವತಿಕರಿಗೆ ಇದ್ದಿತ್ತು. ಇವರು ಹೇಳಿದ ಒಂದು ವರ ಒಂದು ಸಾವಿರ ವರ್ಷದ ಕತೆ ಇದು. ಈ ದೇವಸ್ಥಾನದ ಇತಿಹಾಸ ಇದೆ, ಕಾಗದಲ್ಲಿ ಇದೆ, ಅದೇನು ನಮ್ಮ ಮಾತಲ್ಲ, ಹಿರಿಯರದು ಲೇಖನ ಇದೆ. ಹಾಗೆ ಇವರು ಹೇಳಿದ ಇನ್ನೊಂದು ಸಾವಿರದ ವರ್ಷದವರೆಗೂ ಈ ದೇವಸ್ಥಾನ ಸ್ಥಿರವಾಗಿ ಉಳಿಬೇಕನ್ನೋ ನಮ್ಮ ಕಲ್ಪನೆ. ಈ ಮಧ್ಯದಲ್ಲಿ ನಮಗೊಂದು ಅವಕಾಶ ಸಿಕ್ಕಿದೆ ಈ ನಮ್ಮ ಇವತ್ತಿನ ಜನಾಂಗಕ್ಕೆ. ಅವರಿವರಂತಲ್ಲ, ಯಾವುದೇ ಕಮಿಟಿಯಲ್ಲಿ ಇರಲಿ ಇಲ್ಲದೆ ಇರಲಿ, ಅವರಿಗೆಲ್ಲರಿಗೂ ಒಂದು ಹೂವಿನ ಎಸಲನ್ನು ಹಾಕುವಂಥ ಇಲ್ಲಿ ಪವಿತ್ರತೆ ಬಂದಿದೆ ಬಂದಿದೆ.
ಎಲ್ಲರಿಗೂ.